ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು observation of different plants around us, ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಪ್ಲಾಂಟ್ಸ್ ಅವುಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ. See, today table 2.2, observations of different animals around us, ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ವಿವಿಧ ಪ್ರಾಣಿಗಳ ವೀಕ್ಷಣೆ ಇದನ್ನು ನೋಡೋಣ. ಸಿ, ಅದರಲ್ಲಿ first one, name of the animal, local name. ಸಾಮಾನ್ಯವಾಗಿ ಪ್ರಾಣಿಯ ಹೆಸರು ಸ್ಥಳೀಯವಾಗಿ ಏನು ಕರೀತಾರೆ, ಪ್ಲೇಸ್ ವೇರ್ they live, ವಾಸಸ್ಥಾನ ಎಲ್ಲಿ ವಾಸಿಸುತ್ತೆ, ಫುಡ್ they eat, ಯಾವ ಥರ ಆಹಾರವನ್ನು ಸೇವಿಸುತ್ತೆ, the way they move around, ಯಾವ ರೀತಿ ಅದು ಚಲಿಸುತ್ತೆ, ಯಾವ ವಿಧಾನದಲ್ಲಿ, any other observations and features, ಇನ್ನಿತರ ಅವುಗಳ ಗುಣಲಕ್ಷಣಗಳು. ಸಿ, ಫಸ್ಟ್ ಕ್ರೌ. ಕ್ರೌ ಏನು ಮಾಡುತ್ತೆ, ಎಲ್ಲಿ ಸಾಮಾನ್ಯವಾಗಿ ಅದು ವಾಸಸ್ಥಾನ ಮಾಡೋದು? ಮರದ ಮೇಲೆ, ಟ್ರೀ. ಆ್ಯಂಡ್ ಫುಡ್ ಏನು ತಿನ್ನುತ್ತದೆ? ಇನ್ಸೆಕ್ಟ್ಸ್, ಸಣ್ಣ ಸಣ್ಣ ಕೀಟಗಳನ್ನ ತಿನ್ನುತ್ತೆ. And the way they move and around, ಯಾವ ರೀತಿ ಚಲಿಸುತ್ತೆ ಅಂದರೆ ಆರುತ್ತೆ ಮತ್ತು ನಡೆಯುತ್ತೆ ಅಲ್ವಾ. ಕಾಗೆ ಅದು ಆರದು ಆರುತ್ತೆ, ನೆಲದ ಮೇಲೆ ವಾಕ್ ಮಾಡಿಕೊಂಡು ಹೋಗುತ್ತೆ, ನಡೆಯುತ್ತೆ. ಆ್ಯಂಡ್ ಇದರ ಇತರ ಗುಣಲಕ್ಷಣಗಳು ವಿಶೇಷವಾಗಿ ಅಂದರೆ carrying a twig in its beak, ಅದು ತನ್ನ ಕೊಕ್ಕಿನಲ್ಲಿ ರೆಂಬೆಗಳನ್ನು ಕೊಂಡೊಯ್ಯುತ್ತೆ. ತನ್ನ ಕೊಕ್ಕಿನ ಮೂಲಕ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ರೆಂಬೆಗಳನ್ನ ಕೊಂಡೊಯ್ಯುತ್ತೆ. ಆಯಿತಾ? ಸಿ, ಸೆಕೆಂಡ್ ಒನ್, ಆ್ಯಂಟ್, ಇರುವೆ. ಇದೇನು ಮಾಡುತ್ತೆ? Nest in soil and burrow, ಮಣ್ಣು ಮತ್ತು ಬಿಲದ ಅಲ್ಲಿ ಗೂಡನ್ನು ಮಾಡ್ಕೊಳ್ಳುತ್ತೆ. ಅದು ಎಲ್ಲಿ ವಾಸಿಸುತ್ತೆ? ಮಣ್ಣಿನ ಒಳಗಡೆ ಬಿಲಗಳನ್ನ ಮಾಡಿಕೊಂಡು ಅಥವಾ ಗೂಡುಗಳನ್ನ ಮಾಡಿಕೊಂಡು, ಇರುವೆ ಗೂಡುಗಳನ್ನ ಮಾಡ್ಕೊಳ್ಳುತ್ತೆ ನೋಡಿ. ಹಸಿಲು ಮಣ್ಣು ಎಲ್ಲ ತೆಗೆದಾಕಿರುತ್ತೆ, ಗೂಡುಗಳನ್ನ ಮಾಡ್ಕೊಳ್ಳುತ್ತೆ. ಎಲ್ಲಾದ್ರೂ ಸ್ವಲ್ಪ ಮಣ್ಣು ನಮ್ಮ ಮನೆ ಹತ್ರ ಮೂಲೆಯಲ್ಲಿ ಎಲ್ಲಾರು ಇದ್ದು ಬಿಟ್ಟರೆ ಮಣ್ಣೆಲ್ಲ ತೆಗೆದು ತೆಗೆದು ಗೂಡು ಮಾಡ್ಕೊಂಡು ಅಲ್ಲಿ ವಾಸ ಇರುತ್ತೆ, ಮಣ್ಣಿನೊಳಗೂ ವಾಸಿಸುತ್ತೆ ಇರುವೆಗಳು. ಫುಡ್ they heat, ಏನನ್ನ ತಿನ್ನುತ್ತೆ? ಲೀವ್ಸ್, ಸೀಡ್ಸ್ ಆ್ಯಂಡ್ ಇನ್ಸೆಕ್ಟ್ಸ್, ಎಲೆಗಳು ಮತ್ತು ಬೀಜಗಳು ಮತ್ತು ಕೀಟಗಳು. ಇರುವೆಗಳು ಏನನ್ನು ಬಿಡಲ್ಲ, ಎಲ್ಲದಕ್ಕೂ ಇರುವೆ ಮುತ್ಕೊಳ್ಳುತ್ತೆ ಅಲ್ವಾ. ಇತ್ತೀಚೆಗಂತೂ ಫುಡ್ಗಳು ಯಾವುದಾದ್ರು ಕಡಲೆ ಬೀಜ ಇರ್ಬೋದು, ಕಡಲೆಕಾಯಿ ಬೀಜ, ಸಕ್ಕರೆ, ಕಾಳುಗಳು, ಈ ಥರ ಎಲೆಗಳು, ಇವುಗಳನ್ನೆಲ್ಲ ತಿನ್ನುತ್ತೆ ಅಲ್ವಾ. ಇನ್ನು the way they move around, ಇದು ಯಾವ ರೀತಿ ಮೂವ್ ಆಗುತ್ತೆ? ಕ್ರಾಲ್, ಹರ್ಕೊಂಡು ಹೋಗುತ್ತೆ ಅಲ್ವಾ, ಹರ್ಕೊಂಡು ಹೋಗುತ್ತೆ, crawl. And have 6 legs, ಇದಕ್ಕೆ ಎಷ್ಟು ಕಾಲುಗಳನ್ನು ಹೊಂದಿರುತ್ತೆ ಇರುವೆಗಳು? 6 ಕಾಲುಗಳನ್ನು ಹೊಂದಿರುತ್ತೆ. ಎಷ್ಟು? 6 ಲೆಗ್ಸ್. ಸಿ ನೆಕ್ಸ್ಟ್ ಕೌ, ಹಸು. ಹಸು ಏನು ಮಾಡುತ್ತೆ, ಎಲ್ಲಿ ವಾಸಿಸುತ್ತೆ? Farm grass lands, ಫಾರ್ಮಲ್ಲಿ ಅದಕ್ಕೊಂದು ಏನು ಮನೆ ಥರ ಫಾರ್ಮನ್ನು ಮಾಡಿರ್ತಾರೆ. ಈ ಕೋಳಿ ಫಾರ್ಮು ಆ ಥರ ಎಲ್ಲ ಇರುತ್ತಲ್ಲ, ಒಂದು ಚಿಕ್ಕದಾಗಿ ಮನೆ ಥರನೇ ಗಾಳಿ ಬೆಳಕು ಚೆನ್ನಾಗಿ ಬರೋದಂಥದ್ದು ಫಾರ್ಮ್ ಥರ. ಫಾರ್ಮ್ ಗ್ರಾಸ್ ಲ್ಯಾಂಡ್ಸ್, ಸಾಮಾನ್ಯವಾಗಿ ಗ್ರಾಸ್ ಲ್ಯಾಂಡ್ ಹೊಲದಲ್ಲಿ ಎಲ್ಲಿ ಹಸಿರು ಎಲ್ಲಿ ಚೆನ್ನಾಗಿರುತ್ತೋ ಗದ್ದೆಗಳಲ್ಲಿ ಅಲ್ಲೇ ಅವುಗಳನ್ನ ಕಟ್ತಾರೆ ಹಸುಗಳನ್ನ ಅಲ್ವಾ. Farm grass land. ಇನ್ನು ಇದರ ಫುಡ್ ಏನು? ಗ್ರಾಸಸ್, ಲೀವ್ಸ್, ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತೆ. ಇದು ಯಾವ ರೀತಿ ಚಲಿಸುತ್ತೆ? ವಾಕ್, ನಡೆಯುತ್ತೆ, ಹಸುಗಳು ನಡ್ಕೊಂಡು ಹೋಗುತ್ತೆ. ಅದೇ ರೀತಿ ಇದರ ಫೀಚರ್ಸ್ ಏನು, ಇದರ ವಿಶೇಷವಾದ ಗುಣಲಕ್ಷಣಗಳೇನು? ಗಿವ್ಸ್ ಮಿಲ್ಕ್ ಆ್ಯಸ್ ಹೂಸ್, ಕೆಚ್ಚಲು, ಆ ಹಾಲನ್ನು ಕರೆಯೋದನ್ನ ಹೂಸ್ ಅಂತಾರೆ. ಕೆಚ್ಚಲಿನ ಮೂಲಕ ನಮಗೆ ಹಾಲನ್ನು, ಹಸುವಿಂದಲೇ ನಮಗೆಲ್ಲ ಹಾಲು ಸಿಗೋದು ಅಲ್ವಾ. Gives milk as hooves. See next, any other, ಈ ಥರ ಬೇರೆ ಪ್ರಾಣಿಗಳ ಬಗ್ಗೆ ಕೊಟ್ಟಿದ್ದಾರೆ. ಅನಿಮಲ್ಸ್ಗಳನ್ನ ತಗೊಳ್ಳೋಣ. ನೀವು ಒಂದೆರಡು ವಿಶೇಷವಾದ ನಿಮಗೆ ಗೊತ್ತಿರ್ತಕ್ಕಂತಹ ಅನಿಮಲ್ಸ್ಗಳನ್ನ ನೀವು ಸಹ ಹೋಮ್ವರ್ಕ್ ಕ್ವಶನ್ಸ್ ಆಗಿ ತಗೊಳ್ಳಿ. ನಾನಿಲ್ಲಿ 2 or 3 ನಾನು ಸಹ ನಿಮಗೆ ಹೇಳಿ ಬರೆಸ್ತೀನಿ. ಯಾವುದು? ಬಟರ್ಫ್ಲೈ ತಗೊಳ್ಳೋಣ. ಬಟರ್ಫ್ಲೈ, ಚಿಟ್ಟೆ, ಬಟರ್ಫ್ಲೈ. ಅದು ಎಲ್ಲಿ ವಾಸ ಮಾಡುತ್ತೆ? ಗಾರ್ಡನ್ ಅಲ್ವಾ. ಗಾರ್ಡನ್ ನಿಯರ್ ಫ್ಲವರ್. ಅದರಲ್ಲೂ ಬರೀ ಗಾರ್ಡನ್ ಅಲ್ಲ, ಬರೀ ಉದ್ಯಾನವನ, ಎಲ್ಲಿ ಫ್ಲವರ್ಸ್ಗಳು ಜಾಸ್ತಿ ಇರುತ್ತೋ, ಚಿಟ್ಟೆಗಳಿಗೆ ಫ್ಲವರೇ ಫುಡ್ ಥರ ಅಲ್ವಾ. ಎಲ್ಲಿ ಹೂಗಳು ಹೆಚ್ಚಾಗಿರುತ್ತೋ ಅಲ್ಲಿ ಚಿಟ್ಟೆಗಳು ಚೆನ್ನಾಗಿ ಜಾಸ್ತಿ ಇರುತ್ತೆ ಅಲ್ವಾ. Garden near flowers, garden near flowers, ಹೂಗಳಿರ್ತಕ್ಕಂತಹ ಹೂವಿನ ಉದ್ಯಾನವನದಲ್ಲಿ ಹೆಚ್ಚಾಗಿರುತ್ತೆ. ಅದೇ ರೀತಿ ಅದರ ಫುಡ್ ಏನು? ನೆಕ್ಟರ್. ಹೂವಿನಲ್ಲಿರ್ತಕ್ಕಂಥ ಮಕರಂದವನ್ನು ಹೀರುತ್ತೆ, ಅದೇ ಅದರ ಫುಡ್ಡು ನೆಕ್ಟರ್. ಯಾವ ರೀತಿ ಅದು ಚಲಿಸುತ್ತೆ? ಫ್ಲೈಸ್, ಹಾರುತ್ತೆ ಅಲ್ವಾ. ಚಿಟ್ಟೆಗಳು ಹಾರುತ್ತೆ, ಫ್ಲೈಸ್. ಏನದರ ವಿಶೇಷ ಗುಣಲಕ್ಷಣ ಅಂದರೆ ಹ್ಯಾಸ್ ಕಲರ್ಫುಲ್ ವಿಂಗ್ಸ್, ಬಣ್ಣ ಬಣ್ಣದ ರೆಕ್ಕೆಗಳನ್ನು ಹೊಂದಿರುತ್ತೆ ಚಿಟ್ಟೆಗಳು ಅಲ್ವಾ. ಬಣ್ಣ ಬಣ್ಣದ ರೆಕ್ಕೆಗಳನ್ನು ಹೊಂದಿರುತ್ತೆ. Has colourful wings.
ಸಿ ನೆಕ್ಸ್ಟ್, ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ನ ತಗೋತೀನಿ, ನೀವು ಒಂದು ಟೂ ಎಕ್ಸಾಂಪಲ್ಸ್ನ ಬರೀರಿ. ಡಾಗ್ನ ತಗೊಳ್ಳೋಣ. ಅದು ಎಲ್ಲಿ ವಾಸ ಮಾಡುತ್ತೆ? ನಿಯರ್ ಹೌಸಸ್, ಮನೆಯ ಹತ್ತಿರನೇ ಇರುತ್ತೆ. ನಿಯರ್ ಹೌಸಸ್ ಅಥವಾ ನಿಯರ್ ಹೋಮ್, ನಿಯರ್ ಹೌಸಸ್. ಅದರ ಫುಡ್ ಏನು? Meat, bones. Streets, near house streets ಮಾಂಸವನ್ನು ತಿನ್ನುತ್ತದು. ಮೀಟ್, ಎಲ್ಲ ಥರ ಫುಡ್ ತಿನ್ನುತ್ತೆ. ಮೀಟ್ ಬೋನ್ಸು, ಮಾಂಸದ ಮೂಳೆ. ಮತ್ತು ಅದು ಹೇಗೆ ಚಲಿಸುತ್ತೆ ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೀಟ್, ನಿಯರ್ ಹೌಸ್ ಸ್ಟ್ರೀಟ್, ಮನೆಯ ಹತ್ತಿರ, ಮನೆಯ ಚಾವಣಿಗಳ ಮುಂದೆ ವಾಸ ಇರುತ್ತೆ ಅದು. Near street, near house ಅಥವಾ ಸ್ಟ್ರೀಟ್ ಅಂತ ಅನ್ಕೋಬೋದು. Street, near house, near houses. ಹೇಗೆ ಇದು ಹೇಗೆ ಚಲಿಸುತ್ತೆ? ವಾಕ್ಸ್ ಆ್ಯಂಡ್ ರನ್, ಓಡುತ್ತೆ ಮತ್ತು ನಡೆಯುತ್ತೆ. Walks and run, runs. ಇದರ ಸ್ಪೆಷಲ್ ಫೀಚರ್ಸ್ ಏನು? And shape, teeth and fur.
A sharp teeth and fur. ಮೊನಚಾದ ಚೂಪಾದ ಹಲ್ಲುಗಳನ್ನು ಹೊಂದಿರುತ್ತೆ, ಕೂದಲನ್ನು ಹೊಂದಿರುತ್ತೆ. Has sharp teeth and fur. ಆಯ್ತಾ? ಇವಿಷ್ಟು ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ವಿವಿಧ ಪ್ರಾಣಿಗಳ ಅಬ್ಸರ್ವೇಷನ್. ಆಯ್ತಾ? ನೀವು ಈ ಇದರಲ್ಲಿ ಎಕ್ಸಾಂಪಲ್ಸ್ ಇನ್ನು 2 ಎಕ್ಸಾಂಪಲ್ಸ್ನ ಕೊಡಿ, ಅದು ಯಾವ ರೀತಿ ವಾಕ್ ಮಾಡುತ್ತೆ, ಏನು ಫುಡ್ ತಿನ್ನುತ್ತೆ, ನೀವು ನೋಡಿರ್ತಕ್ಕಂಥ ಈ ಥರ ಬೇರೆ ಅನಿಮಲ್ಸ್ದು ಹೋಮ್ವರ್ಕ್ ಆಗಿ ಇನ್ನು 2-3 ಹಾಗೆ ಆ್ಯಡ್ ಮಾಡ್ಕೊಳ್ಳಿ ಈ table. See next. What are the similarities and differences among the animals that you have observed and recorded in table 2.2? ಹಾಗಾದರೆ ನೀವಿಲ್ಲಿ ಇಷ್ಟೊತ್ತು ನಾವು ಬೇರೆ ಬೇರೆ ಪ್ರಾಣಿಗಳನ್ನು ಅವುಗಳ ಗುಣಲಕ್ಷಣಗಳನ್ನು ದಾಖಲಿಸಿದ್ರಲ್ವ, ಅದರಲ್ಲಿ ಯಾವುದಾದ್ರು ಡಿಫ್ರೆನ್ಸ್ ಇದೆ, ಸಿಮಿಲಾರಿಟೀಸ್ ಇದೆ, ಸಾಮ್ಯತೆ ಮತ್ತು ವ್ಯತ್ಯಾಸಗಳು ಎಂಬುದನ್ನು ಅಬ್ಸರ್ವ್ ಮಾಡಿ ತಿಳಿದುಕೊಳ್ಳಿ. You would have observed that some animals live on land while some others live on trees. ಇಲ್ಲಿ ನಾವು ಇದುವರೆಗೂ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡಿದ್ರಲ್ಲಿ ಕೆಲವೊಂದು ನೆಲದ ಮೇಲೆ ವಾಸಿಸುತ್ತೆ, ಕೆಲವು ಮರದ ಮೇಲೆ ವಾಸಿಸುವುದನ್ನು ಗಮನಿಸಿದ್ರಿ. Birds lives on trees. ಸಾಮಾನ್ಯವಾಗಿ ಪಕ್ಷಿಗಳು, ಬರ್ಡ್ಸು ಮರದ ಮೇಲೆ ವಾಸಿಸುತ್ತೆ. Fish live in water. ಅದೇ ರೀತಿ ಮೀನು ನೀರಿನಲ್ಲಿ ವಾಸಿಸುತ್ತದೆ. ಬರ್ಡ್ಸು, ಪಕ್ಷಿಗಳು, ಹಕ್ಕಿಗಳೆಲ್ಲವೂ ಮರದ ಮೇಲೆ ವಾಸಿಸುತ್ತೆ, ಮೀನು ನೀರಿನಲ್ಲಿ ವಾಸಿಸುತ್ತೆ. And some animal like frog live on land as well as in water. ಕಪ್ಪೆಯಂತಹ ಇತರ ಪ್ರಾಣಿಗಳು, ಕಪ್ಪೆಯಂತಹ ಕೆಲವು ಪ್ರಾಣಿಗಳನ್ನು ನೀರಿನ ಒಳಗೂ ಮತ್ತು ನೆಲದ ಮೇಲೂ. Some animals like frogs lives, ಕಪ್ಪೆಯಂತಹ ಪ್ರಾಣಿಗಳನ್ನು live on land as well as water, ನೆಲದ ಮೇಲೂ ಮತ್ತು ಅದು ನೀರಿನಲ್ಲೂ ಇರುತ್ತೆ, ನೆಲದ ಮೇಲೂ ಇರುತ್ತೆ. ಅದೇ ರೀತಿ ಕ್ರೊಕೊಡೈಲ್, ಮೊಸಳೆನೂ ಅಷ್ಟೇ, ನೀರಿನ ಮೇಲೂ ಇರುತ್ತೆ, ನೀರಿಂದ ಹೊರಗೂ ಬರುತ್ತೆ, ಅದೇನು ಸತ್ತೋಗ್ಬಿಡಲ್ಲ ಫಿಶ್ ಥರ ನೀರಿಂದ ಹೊರಗೆ ಹಾಕಿದ ತಕ್ಷಣ. ಟರ್ಟೈಲ್, ಆಮೆ, ನೀರಿನ ಒಳಗೂ ಇರುತ್ತೆ, ನೀರಿನ ಹೊರಗೂ ಇರುತ್ತೆ. ಈ ರೀತಿಯ ಕೆಲವು ಪ್ರಾಣಿಗಳು ಎರಡೂ ಕಡೆಯಲ್ಲೂ ವಾಸಿಸುತ್ತೆ. Animals consumes a diverse range of foods and exhibit a variety of movements.
ಅದೇ ರೀತಿ ಕೆಲವು ಪ್ರಾಣಿಗಳು ಸಹ ಸೇವಿಸುವ ಆಹಾರ, ಅವುಗಳು ತಿಂತಕ್ಕಂಥ ಫುಡ್ಡು ಮತ್ತು ಅವುಗಳು ಚಲಿಸೋದು, ಮೂಮೆಂಟ್ ಮಾಡುವಂಥದ್ದು ವೆರೈಟಿ, ವಿವಿಧತೆ ಇರುತ್ತೆ. ಇಲ್ಲೇ ನೋಡಿದ್ವಿ ನೋಡಿ, ಕೆಲವೊಂದು ಕ್ರಾಲ್ ಹರ್ಕೊಂಡು ಹೋಗುತ್ತೆ, ಕೆಲವೊಂದು ವಾಕ್ ನಡ್ಕೊಂಡು ಹೋಗುತ್ತೆ, ಕೆಲವೊಂದು ಚಿಟ್ಟೆಗಳು ಹಾರುತ್ತೆ. ಈ ರೀತಿ ಅವುಗಳ ಫುಡ್ಡಲ್ಲಿ, ಆಹಾರದಲ್ಲಿ ಮತ್ತು ಅವುಗಳು ಚಲಿಸುವ ವಿಧಾನದಲ್ಲೂ ಭಿನ್ನತೆ ಇರುತ್ತೆ. Sketch the plants and animals observed by you in your notebook or prepare a scrapbook with leaves, flowers from different plants and feathers from animals. ನೀವೇನೋ ಒಂದು ನೋಟ್ ಪುಸ್ತಕವನ್ನು ತೆಗೆದುಕೊಂಡು ನೀವು ಇದುವರೆಗೂ ಗಮನಿಸಿರ್ತಕ್ಕಂತಹ ಪ್ಲಾಂಟ್ಸ್ ಮತ್ತು ಅನಿಮಲ್ಸ್ದು ಯಾವ್ಯಾವ ಪ್ಲಾಂಟ್ಸ್ ಮತ್ತು ಅನಿಮಲ್ಸ್ದು ನೋಡಿದ್ದೀರಾ, ಅವುಗಳ ರೇಖಾಚಿತ್ರವನ್ನು, ಅವುಗಳ ಡ್ರಾಯಿಂಗನ್ನು ಬಿಡಿಸಿ, ಮತ್ತು ವಿವಿಧ ಸಸ್ಯಗಳ ಎಲೆಗಳು ಮತ್ತು ಹೂಗಳು ಮತ್ತು ಪ್ರಾಣಿಗಳ ಗರಿಗಳುಳ್ಳ ಕಚ್ಚಾ ಪುಸ್ತಕವನ್ನು ತಯಾರಿಸಿ. ಸ್ಕ್ರ್ಯಾಪ್ ಬುಕ್ ವಿತ್ ಲೀವ್ಸ್, ಎಲೆಗಳು, ಫ್ಲವರ್ಸ್, ಹೂಗಳು, from different plants and feathers, ಅವುಗಳ ರೆಕ್ಕೆಗಳು ಅಲ್ವಾ, ಗರಿಗಳು, ರೆಕ್ಕೆಗಳು ಅಂದರೆ ಪಕ್ಷಿಗಳದು, ಚಿಟ್ಟೆಗಳದು, ಅವುಗಳ ಬಗ್ಗೆ, ಪ್ರಾಣಿಗಳದಾದರೆ ಅವುಗಳ ರೆಕ್ಕೆಗಳು, ಅವುಗಳ ಬಣ್ಣ, ಅವುಗಳನ್ನು, ಸಸ್ಯಗಳದಾದರೆ ಅವುಗಳ ಎಲೆಗಳು, ಹೂಗಳು, ಅವುಗಳ ಡ್ರಾಯಿಂಗನ್ನು ಬಿಡಿಸಿ, ಎಲೆ ಚಿತ್ರವನ್ನು ಬಿಡಿಸೋದು, ಹೂ ಚಿತ್ರವನ್ನು ಬಿಡಿಸೋದು, ಈ ರೀತಿ ಒಂದು ಸ್ಕ್ರ್ಯಾಪ್ ಬುಕ್ನ ರೆಡಿ ಮಾಡಿ. Write all the details you have gathered about them. ಏನು ಮಾಡಿ ನೀವು ಇವುಗಳ ಕುರಿತು ಎಲ್ಲ ರೀತಿಯ ಎಲ್ಲ ಒಂದು ಸಸ್ಯ ಮತ್ತು ಪ್ರಾಣಿಗಳ ಎಲ್ಲ ವಿವರಗಳನ್ನು ಆ ಒಂದು ಸ್ಕ್ರ್ಯಾಪ್ ಬುಕ್ಕಲ್ಲಿ, ಒಂದು ಕಚ್ಚಾ ಪುಸ್ತಕದಲ್ಲಿ ಬರೆದು ದಾಖಲಿಸಿಕೊಳ್ಳಿ. While traveling to and from school, observe your surroundings and look out for a variety of plants and animals. ಅದೇ ರೀತಿ ನೀವೇನು ಮಾಡಬೇಕು, ನಿಮ್ಮ ಶಾಲೆಗೆ ಹೋಗುವಾಗ, ಮನೆಯಿಂದ ಸ್ಕೂಲಿಗೆ ಹೋಗುವಾಗ ಅಥವಾ ಸ್ಕೂಲಿಂದ ಶಾಲೆಯಿಂದ ಮನೆಗೆ ಬರುವಾಗ, from school travelling to from school to observe home, home to school, ಮತ್ತು ಶಾಲೆಯಿಂದ ಮನೆಗೆ ಬರುವಾಗ, ಮನೆಯಿಂದ ಸ್ಕೂಲಿಗೆ ಹೋಗಬೇಕಾದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಏನು ವೈವಿಧ್ಯಮಯ ಪ್ಲಾಂಟ್ಸ್ ಮತ್ತು ವೆರೈಟಿ ಆಫ್ ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸನ್ನು ಅಬ್ಸರ್ವ್ ಮಾಡಬೇಕು, ನೋಡಬೇಕು ನೀವು. Add the name of any plant and animal that you have not listed before in table 2.1 and 2.2. ನೀವು ಈ ರೀತಿ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಯಾವ್ದಾದ್ರು ಒಂದು ಹೊಸ ಪ್ಲಾಂಟನ್ನು ನೋಡೇ ನೋಡಿರ್ತೀರಿ. ನಿಮ್ಮ ಸುತ್ತ ಇಲ್ಲದೆ ಇರ್ತಕ್ಕಂಥದ್ದು ಅಥವಾ ನಿಮ್ಮ ಮನೇಲಿ ಇಲ್ಲದೆ ಇರ್ತಕ್ಕಂತಹ ಪ್ಲಾಂಟ್ಸ್, ಸಸ್ಯಗಳು ಬೇರೆಯವ್ರ ಮನೇಲಿರುತ್ತೆ, ಅಥವಾ ನಿಮ್ಮ ಮನೇಲಿ ಇಲ್ಲದೆ ಇರ್ತಕ್ಕಂತಹ ಬರ್ಡ್ಸು, ಅನಿಮಲ್ಸು ಬೇರೆಯವ್ರ ಮನೇಲಿರುತ್ತೆ. ಏಕೆ ಕೆಲವ್ರ ಮನೆಗಳಲ್ಲಿ ಗಿಳಿಗಳನ್ನ, ಪ್ಯಾರೋಟ್ನ ಸಾಕಿರ್ತಾರೆ, ಕೆಲವರು ಪಿಜನ್ನ ಸಾಕಿರ್ತಾರೆ. ನಿಮ್ಮ ಮನೆಗಳಲ್ಲಿ ಇಲ್ಲದೆ ಇರ್ಬೋದು ಅಥವಾ ನೀವು ನೋಡಿಲ್ಲದೆ ಇರ್ಬೋದು ಸುತ್ತಮುತ್ತ. ಆ ರೀತಿ ನೀವು ಹೋಗ್ತಕ್ಕಂಥ ದಾರಿಯಲ್ಲಿ, ಸ್ಕೂಲಿಗೆ ಹೋಗ್ತಕ್ಕಂಥ ದಾರಿಯಲ್ಲಿ ವಿವಿಧ ಪ್ರಾಣಿ ಮತ್ತು ಸಸ್ಯಗಳನ್ನ ಅಬ್ಸರ್ವ್ ಮಾಡಿ ಅವುಗಳಲ್ಲಿ ಹೊಸದೇನಾದರೂ ಸಸ್ಯಗಳು, ಪ್ರಾಣಿಗಳು ಕಂಡು ಬಂದರೆ ನೀವು ಈ ಟೇಬಲ್ 2.1, 2.2ನ ನಾವು ಲಿಸ್ಟ್ ಮಾಡಿದ್ದೀವಲ್ಲ, ಇದರಲ್ಲಿ ಯಾವುದಾದ್ರೂ ಹೊಸ ನೆಲದ ಮೇಲೆ ಹೋಗುವಂಥದ್ದು ಯಾವುದೋ ಒಂದು ಬರ್ಡ್ಸೇ ಇರ್ಬೋದು ಅಥವಾ ಒಂದು ಕೀಟನೇ ಇರ್ಬೋದು, ಅದನ್ನು ಈ ಒಂದು ಟೇಬಲ್ಗೆ ಆ್ಯಡ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತಿದ್ದಾರೆ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಆ್ಯಕ್ಟಿವಿಟಿ 2.2 let us appreciate ಇದನ್ನು ಡಿಸ್ಕಸ್ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಈ ಆಡಿಯೋನ 2-3 ಟೈಮ್ ಕೇಳಿ, ಅರ್ಥ ಆಗುತ್ತೆ. ಆದಷ್ಟು ನೀವೇ ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಎಲ್ಲ ಈ ವಿಡಿಯೋಸ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು, ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ, ಕನ್ನಡ ಮೀಡಿಯಮಲ್ಲಿ ಅವ್ರಿಗೂ ಸಹ ಶೇರ್ ಮಾಡಿ. Because ಅವ್ರು ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೂ ಈಸಿ ಆಗುತ್ತೆ, ಅರ್ಥ ಮಾಡ್ಕೋತಾರೆ. ಕೆಲವೊಂದು ವರ್ಡ್ಸು ಸೈನ್ಸಲ್ಲಿ ಟಫ್ ಇರುತ್ತೆ, ಹಾಗಾಗಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕ್ತಕ್ಕಂಥ ಎಲ್ಲ ವೀಡಿಯೋಸು ನಿಮಗೆ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ okay my dear student, text ಬುಕ್ನ ರೀಡ್ ಮಾಡಿ, ಆದಷ್ಟು ಆಡಿಯೋನ ಕೇಳಿಸ್ಕೊಳ್ಳಿ, ಅರ್ಥ ಆಗುತ್ತೆ. Okay my dear student, thank you. Playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. Thank you.